ಸ್ನೇಹಿತರೆ, ಈ ಒಂದು ಪ್ರಾಜೆಕ್ಟ್ ನೇಮೇ ಪಿಕಾಕ್ ಫೆದರ್ ಅಂತ. ಯಾಕೆ ಅಂದರೆ ಅಲ್ಲೋಡಿ ಓಡ್ತಾ ಇದೆ ನವಿಲು. ಇಷ್ಟು ಮಾತ್ರ ಅಲ್ಲ ಸ್ನೇಹಿತರೆ, ಅರ್ಲಿ ಮಾರ್ನಿಂಗ್ ಇನ್ನೂ ನೆಕ್ಸ್ಟ್ ಲೆವೆಲ್ ಆಗಿರುತ್ತೆ ಇಲ್ಲ ಒಂದು ಲೊಕೇಶನ್. ಬೆಂಗಳೂರಿಂದ ನೀವು 1 ಗಂಟೆ 1.5 ಗಂಟೆಲ್ಲೇ ಈ ಜಾಗದಲ್ಲಿ ಇರ್ತೀರಾ. ಮೈಸೂರು ಹೈವೇಯಿಂದ 5 ನಿಮಿಷಕ್ಕೆ ಈ ಒಂದು ಲೊಕೇಶನ್ ಇರ್ತೀರಾ ಅಂದ್ರೆ ನೀವು ಥಿಂಕ್ ಮಾಡಿ. 24x7 water ಆಗಿರ್ಬೋದು, ಎಲೆಕ್ಟ್ರಿಸಿಟಿ ಆಗಿರ್ಬೋದು, ಗೇಟೆಡ್ ಕಮ್ಯುನಿಟಿ ಆಗಿರ್ಬೋದು. ಆ್ಯಂಡ್ ಇದ್ರ ಜೊತೆಗೆ ಇಲ್ಲಿ ಪ್ರಾಪರ್ಟೀಸ್ ತಗೊಳ್ಳೋಂಥ ಜೀನಿಯನ್ ಬೈಯರ್ಸ್ಗೆ ನಮ್ಮ ಗೋಲ್ಡನ್ ಬ್ರೀಡ್ಸ್ ಪ್ರಾಪರ್ಟೀಸ್ ಅವರು ಬ್ಯೂಟಿಫುಲ್ ಆಗಿರುವಂಥ ರೆಸಾರ್ಟ್ನ ಕಟ್ತಾ ಇದ್ದಾರೆ. ಆ್ಯಂಡ್ ಲೈಫ್ ಟೈಮ್ ಮೆಂಬರ್ಶಿಪ್ ಕೂಡ ಇರುತ್ತೆ ಸ್ನೇಹಿತರೆ. ಟೀ ವುಡ್ ಆಗಿರ್ಬೋದು, ಸ್ಯಾಂಡಲ್ವುಡ್ ಆಗಿರ್ಬೋದು, ಯಾವುದೇ ಥರದ ನಿಮ್ಗೆ ಇಷ್ಟ ಆಗುವಂಥ ಪ್ಲಾಂಟ್ಸ್ನ ಅವರೇ ಕೂಡ ರೆಡಿ ಮಾಡ್ಕೊಡ್ತಾರೆ. ಅದು 1 ಇಯರ್ ನಿಮಗೆ ಮೇಂಟೈನ್ ಕೂಡ ಮಾಡ್ಕೊಡ್ತಾರೆ, ಯಾವುದೇ ಕೂಡ ಚಾರ್ಜಸ್ ಇಲ್ಲದೆ. ಸ್ನೇಹಿತರೆ, ಈ ಒಂದು ಜಾಗನ ಫೆಬ್ರವರಿ ತಿಂಗಳಲ್ಲಿ ಅಂದರೆ ಈ ತಿಂಗಳಲ್ಲಿ ತಗೊಳ್ಳೋಂಥವ್ರಿಗೆ ರಿಜಿಸ್ಟ್ರೇಷನ್ ಕಾಸ್ಟು ಫ್ರೀಯಾಗಿ ಮಾಡ್ಕೊಡ್ತಾರೆ. ಅದಕ್ಕೆ ನೀವು ದುಡ್ಡು ಕೊಡಬೇಕಾಗಿಲ್ಲ ಸ್ನೇಹಿತರೆ. ನೀವು 50% ಡೌನ್ ಪೇಮೆಂಟ್ ಮಾಡಿದ್ರೆ ಸಾಕು, ಮಿಕ್ಕಿದ 50%ನ ನಮ್ಮ ಗೋಲ್ಡನ್ ಬ್ರೀಡ್ಸ್ ಪ್ರಾಪರ್ಟೀಸ್ ಅವರೇ ಇಂಡಿವಿಜುವಲ್ ಆಗಿ ಲೋನ್ ಮಾಡಿಕೊಡ್ತಾರೆ. ಅದು ಕೂಡ ಯಾವುದೇ ಥರ ರೇಟ್ ಆಫ್ ಇಂಟ್ರೆಸ್ಟ್ ಇಲ್ಲದೇ ಅವರೇ ಪರ್ಸ್ನಲ್ ಆಗಿ EMI ಮಾಡಿಕೊಡ್ತಾರೆ ಸ್ನೇಹಿತರೆ. ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರ cycle gap ಚಾನಲ್, ನಾನು ನಿಮ್ಮ ಚೇತನ್ ನಾಯಕ್. ಸ್ನೇಹಿತರೆ, ನಾನಿವತ್ತಿದ್ದೀನಿ ಮೈಸೂರಲ್ಲಿ. ನಮ್ಮ Golden Breeds Properties Private Limited ಅವರು ಒಂದು ಅದ್ಭುತವಾಗಿರುವಂಥ ವಿಲ್ಲಾಸ್ ಪ್ರಾಜೆಕ್ಟ್ನ ಮಾಡಿದ್ದಾರೆ. ಇದು ನಮ್ಮ ಗೋಲ್ಡನ್ ಬ್ರೀಡ್ಸ್ ಪ್ರೈವೇಟ್ ಲಿಮಿಟೆಡ್ ಅವರ ಒಂದು ಅದ್ಭುತವಾಗಿರುವಂಥ 8ನೇ ಪ್ರಾಜೆಕ್ಟು. ಪ್ರಾಪರ್ಟೀಸ್ ಯಾವ ರೀತಿ ಇರುತ್ತೆ, ಒಳಗಡೆ ಅಟ್ಮಾಸ್ಫಿಯರ್ ಯಾವ ರೀತಿ ಇರುತ್ತೆ, ಇದರ ಪ್ರೈಸ್ ಏನು, ಲೊಕೇಶನ್ ಯಾವ ರೀತಿ ಇರುತ್ತೆ, ಪ್ರತಿಯೊಂದು ಕೂಡ ನಿಮಗೆ ಮಾಹಿತಿ ಕೊಡ್ತೀನಿ, ಬನ್ನಿ. ಸ್ನೇಹಿತರೆ, ಇವತ್ತಿನ ದಿನ ತುಂಬ ಜನಕ್ಕೆ ಬೆಳಿಗ್ಗೆಯಿಂದ ಸಂಜೆವರೆಗೂ ಕೆಲಸ, ಪ್ರೆಷರ್ ಅನ್ನೋ ಟೆನ್ಷನ್ಸೇ ಇರುತ್ತೆ. ಪೀಸ್ಫುಲ್ಲಾಗಿರಬೇಕು, ಒಂದೊಳ್ಳೆ ಪ್ಲೇಸಿಗೆ ಬರಬೇಕು ಅನ್ನೋದು ತುಂಬ ಜನಕ್ಕೆ ಆಸೆ ಆಗಿರುತ್ತೆ. ಆದರೆ ಟೆಂಪರ್ವರಿಗೆ ಯಾವುದೋ ಒಂದು ಜಾಗಕ್ಕೆ ಹೋಗ್ತೀವಿ ಬರ್ತೀವಿ, ಆದರೆ ಈ ಜಾಗದಲ್ಲಿ ಹಾಗಲ್ಲ. ಈ ಒಂದು ವಿಲ್ಲಾ ಪ್ರಾಜೆಕ್ಟಲ್ಲಿ ನೀವೊಂದು 6000 ಸ್ಕ್ವೇರ್ ಫೀಟ್ನ ತೊಗೊಂಡ್ರಿ ಅಂತಂದರೆ ನೆಮ್ಮದಿಯಾಗಿ ಪೀಸ್ಫುಲ್ಲಾಗಿ ನಿಮ್ಮದೇ ಅಂತ ಸ್ವಂತ ಜಾಗ ಇರುತ್ತೆ. ನೀವು ಯಾವಾಗ ಬೇಕಾದ್ರೂ ಬರ್ಬೋದು, 24 ಗಂಟೆ ಇಲ್ಲೇ ಇರ್ಬೋದು, ಇಲ್ಲೇ ಬಂದು ಜೀವನ ಮಾಡ್ಬೋದು. ಅದಕ್ಕೆ ಬೇಕಾಗಿರುವಂಥ ಪ್ರತಿಯೊಂದು ಒಂದು ಆ ವಿಲ್ಲಾಗೆ ಏನು ಬೇಕು ಅದನ್ನು ಅವರೇ ಕನ್ಸ್ಟ್ರಕ್ಟ್ ಮಾಡಿ ಅವರೇ ಕಟ್ಕೊಡ್ತಾರೆ ನಿಮಗೆ ಬ್ಯೂಟಿಫುಲ್ ಆಗಿರುವಂಥ ವಿಲ್ಲಾನ. ಆ್ಯಂಡ್ ಇದ್ರ ಬಗ್ಗೆ ನಾನು ಜಾಸ್ತಿ ಹೇಳೋದಕ್ಕಿಂತ ಹೆಚ್ಚಾಗಿ ಕೆಳಗಡೆ ಕಾಣ್ತಿರುವಂಥ ನಂಬರ್ಗೆ ಕಾಲ್ ಮಾಡಿ, ಅವ್ರು ನಿಮಗೆ ಪೂರ್ತಿ ಮಾಹಿತಿ ಕೊಡ್ತಾರೆ. ಆ್ಯಂಡ್ ಅದು ಕೂಡ ತುಂಬ ವೆರಿ ವೆರಿ ಲೋ ಬಜೆಟಲ್ಲಿ ಅವ್ರು ಕೊಡ್ತಾರೆ ಅಂಥದ್ದು ನಿಮಗೆ. ಈ ಒಂದು ವಿಲ್ಲಾ ಪ್ರಾಜೆಕ್ಟು ಶುರು ಆಗುವಂಥದ್ದು 499 ಅಂದರೆ 499 ರೂಪಾಯಿ ಸ್ಕ್ವೇರ್ ಫೀಟಿಂದ ಶುರು ಆಗುತ್ತೆ. ಸೊ ನೀವು ವಿಸಿಟ್ ಮಾಡಿ ನೋಡಿ, ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆದರೆ ಈ ಜಾಗನ ಆಯ್ಕೆ ಮಾಡ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ, ಈ ಒಂದು ಜಾಗದಲ್ಲಿ ನೀವು 6000 ಸ್ಕ್ವೇರ್ ಫೀಟ್ ತೊಗೊಳ್ಳೋದ್ರಿಂದ ನಿಮಗೆ ಯಾವುದೇ ಥರ ಪ್ಲ್ಯಾಂಟ್ಸು ಅಂದರೆ ಟೀಕ್ವುಡ್ ಆಗಿರ್ಬೋದು, ಸ್ಯಾಂಡಲ್ವುಡ್ ಆಗಿರ್ಬೋದು, ಯಾವುದೇ ಥರದ ನಿಮ್ಗೆ ಇಷ್ಟ ಆಗುವಂಥ ಪ್ಲ್ಯಾಂಟ್ಸ್ನ ಅವರೇ ಕೂಡ ರೆಡಿ ಮಾಡಿಕೊಡ್ತಾರೆ. ಅದು 1 ಇಯರ್ ನಿಮಗೆ ಮೇಂಟೈನ್ ಕೂಡ ಮಾಡಿಕೊಡ್ತಾರೆ, ಯಾವುದೇ ಕೂಡ ಚಾರ್ಜಸ್ ಇಲ್ಲದೆ. ಇವತ್ತಿನ ದಿನ ನಿಮಗೆ ಗೊತ್ತೇ ಇದೆ, ಭೂಮಿ ಮೇಲೆ ಎಲ್ಲೇ ದುಡ್ಡು ಹಾಕಿದ್ರು ಕೂಡ ಅದು ಯಾವತ್ತೂ ನಷ್ಟ ಆಗಲ್ಲ, ಲಾಭನೇ ಜಾಸ್ತಿ ಆಗುತ್ತೆ. ಅದರಲ್ಲೂ ಕೂಡ ಈ ಒಂದು ಜಾಗದಲ್ಲಿ ನೀವು 6000 ಸ್ಕ್ವೇರ್ ಫೀಟ್ ತೊಗೊಂಡ್ರೆ ಖಂಡಿತವಾಗ್ಲೂ ನಿಮಗೆ ಬರೀ ಅಟ್ಮಾಸ್ಫಿಯರ್ ಅಲ್ಲ, ಫ್ಯೂಚರಲ್ಲಿ ಥಿಂಕ್ ಮಾಡಿ. ನಿಮಗೆ ಮೈಸೂರು ಇಲ್ಲಿಂದ 20 ನಿಮಿಷ ಆ್ಯಂಡ್ ಮೈಸೂರು ಹೈವೇಯಿಂದ 5 ನಿಮಿಷಕ್ಕೆ ಈ ಒಂದು ಲೊಕೇಶನಲ್ಲಿ ಇರ್ತೀರಾ ಅಂದರೆ ನೀವು ಥಿಂಕ್ ಮಾಡಿ 1 ಇಯರ್ಗೆ ಯಾವ ಮಟ್ಟಕ್ಕೆ ಇದು ಇನ್ಕ್ರೀಸ್ ಆಗ್ಬೋದು ಪ್ರೈಸ್ ಅನ್ನೋದನ್ನು ಥಿಂಕ್ ಮಾಡಿ ಈ ಜಾಗನ ತಗೊಳ್ಳಿ ಸ್ನೇಹಿತರೆ. ಸ್ನೇಹಿತರೆ, ಈ ಒಂದು ಪ್ರಾಪರ್ಟೀಸ್ನ ಅಮ್ಯುನಿಟೀಸ್ ಬಗ್ಗೆ ಹೇಳಲೇಬೇಕು ಸ್ನೇಹಿತರೆ. 24x7 water ಆಗಿರ್ಬೋದು, ಎಲೆಕ್ಟ್ರಿಸಿಟಿ ಆಗಿರ್ಬೋದು, ಗೇಟೆಡ್ ಕಮ್ಯುನಿಟಿ ಆಗಿರ್ಬೋದು, ಕ್ಲಬ್ ಹೌಸ್ ಇರುತ್ತೆ, ಸ್ವಿಮ್ಮಿಂಗ್ ಪೂಲ್ ಇರುತ್ತೆ. ಆ್ಯಂಡ್ ಇದ್ರ ಜೊತೆಗೆ ಇಲ್ಲಿ ಪ್ರಾಪರ್ಟೀಸ್ ತಗೊಳ್ಳೋಂಥ ಜೀನಿಯನ್ ಬೈಯರ್ಸ್ಗೆ ನಮ್ಮ ಗೋಲ್ಡನ್ ಬ್ರೀಡ್ಸ್ ಪ್ರಾಪರ್ಟೀಸ್ ಅವರು ಬ್ಯೂಟಿಫುಲ್ ಆಗಿರುವಂಥ ರೆಸಾರ್ಟ್ನ ಕಟ್ತಾ ಇದ್ದಾರೆ. ಆ್ಯಂಡ್ ಲೈಫ್ ಟೈಮ್ ಮೆಂಬರ್ಶಿಪ್ ಕೂಡ ಇರುತ್ತೆ ಸ್ನೇಹಿತರೆ. ಸ್ನೇಹಿತರೆ, ತುಂಬ ಜನಕ್ಕೆ ಆಸೆ ಇರುತ್ತೆ, ಕನಸಿರುತ್ತೆ ಒಂದೊಳ್ಳೆ ಜಾಗ ತಗೋಬೇಕು ಅಂತ. ಆದರೆ ಕೈಲಿ ಪೂರ್ತಿ ಹಣ ಇರಲ್ಲ. ಆದರೆ ಇದ್ರ ಬಗ್ಗೆ ನೀವು ಚಿಂತೆ ಮಾಡಬೇಕಾಗಿರುವಂಥ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಈ ಒಂದು ಜಾಗದಲ್ಲಿ ನೀವು ಪ್ರಾಪರ್ಟೀಸ್ ತೊಗೊಂಡ್ರೆ ಖಂಡಿತ ನಿಮಗೆ 50% ಲೋನ್ ಮಾಡಿಕೊಡ್ತಾರೆ, ಅದು ಇಂಡಿವಿಜುವಲ್ ಆಗಿ ಸಿಂಗಲ್ ರುಪಿ ಇಂಟ್ರೆಸ್ಟ್ ಇಲ್ಲದೆ ಕೂಡ. ಆ್ಯಂಡ್ ಯಾಕೆ ಈ ಮಾತನ್ನ ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದರೆ ತುಂಬ ಜನ ಕನ್ಫ್ಯೂಷನ್ಸ್ ಇರುತ್ತೆ, ಅಯ್ಯೋ ಲೋನಾ ಹೇಗಿರುತ್ತೋ ಏನೋ ಬ್ಯಾಂಕ್ದು ಅಂತ. ಅದೆಲ್ಲ ತಲೆ ಕೆಡಿಸ್ಕೊಂಬೇಡಿ. ಕೆಳಗಡೆ ಕಾಣ್ತಿರೋಂಥ ನಂಬರ್ಗೆ ಕಾಲ್ ಮಾಡಿ, ಅವರೇ ನಿಮಗೆ ಸೊಲ್ಯೂಷನ್ ಕೊಡ್ತಾರೆ, ಒಳ್ಳೆ ಜಾಗ ಕೂಡ ಕೊಡ್ತಾರೆ. ಬೆಂಗಳೂರಲ್ಲಿ ನೀವು ಸೈಟ್ ತೊಗೋಬೇಕಾದ್ರೆ ಕೋಟ್ಯಾಂತರ ರೂಪಾಯಿ ದುಡ್ಡು ಬೇಕು. ಆದರೆ ಈ ಒಂದು ಜಾಗದಲ್ಲಿ ಹಾಗಲ್ಲ. ಬೆಂಗಳೂರಿಂದ ನೀವು 1 ಗಂಟೆ 1.5 ಗಂಟೆಲೇ ಈ ಜಾಗದಲ್ಲಿ ಇರ್ತೀರಾ. ಅದು ಕೂಡ ಕೇವಲ 499 ರೂಪಾಯಿ ಸ್ಕ್ವೇರ್ ಫೀಟ್ಗೆ. ಅದು ನಮ್ಮ ಗೋಲ್ಡನ್ ಬ್ರೀಡ್ಸ್ ಪ್ರಾಪರ್ಟೀಸ್ ಅವರು ನಿಮ್ಗೆ ಕೊಡ್ತಾ ಇರೋಂಥದ್ದು. ಸ್ನೇಹಿತರೆ, ಈ ಒಂದು ಪ್ರಾಪರ್ಟೀಸಲ್ಲಿ ನೀವು ಮಿನಿಮಮ್ 6,000 ಸ್ಕ್ವೇರ್ ಫೀಟ್ ತೊಗೋಬೇಕು. ಆದರೆ 10,000 ಕೂಡ ತೊಗೋಬೋದು, 1 ಎಕರ್ ಕೂಡ ತೊಗೋಬೋದು, ಎಷ್ಟು ಬೇಕಾದ್ರೂ ತೊಗೋಬೋದು. ಈ ಒಂದು ಜಾಗ ನೋಡಿ ಕೆಲವ್ರಿಗೆ ಡೌಟ್ ಇರುತ್ತೆ, ಏನಪ್ಪ ಈ ಥರ ಇದೆ ಲೊಕೇಶನು, ಸೆಕ್ಯೂರಿಟಿ ಹೇಗಿರುತ್ತೆ ಅಂತ. ಅದ್ರ ಬಗ್ಗೆ ನೀವು ಚಿಂತೆ ಮಾಡೋಕ್ಕೋಗ್ಬೇಡಿ. ಈ ಒಂದು ಗೋಲ್ಡನ್ ಬ್ರೀಡ್ಸ್ ಪ್ರಾಪರ್ಟೀಸ್ ಅವರು 24x7 ನಿಮಗೋಸ್ಕರ ವಾಚ್ಮೆನ್ನ ಇರ್ತಾರೆ, ಅವ್ರು ನಿಮ್ಮನ್ನು ನೋಡ್ಕೋತಾರೆ. ಆ್ಯಂಡ್ ಜೊತೆಗೆ ಫೆನ್ಸಿಂಗ್, ಎಲೆಕ್ಟ್ರಿಸಿಟಿ ಫೆನ್ಸಿಂಗ್ ಕೂಡ ಇರುವಂಥದ್ದು ಸ್ನೇಹಿತರೆ. ನಿಮಗೆ ಫುಲ್ ಸೆಕ್ಯೂರ್ ಆಗಿರುತ್ತೆ ಈ ಒಂದು ಜಾಗ. ಸ್ನೇಹಿತರೆ, ನೀವು ಈ ಒಂದು ಬ್ಯೂಟಿಫುಲ್ ಆಗಿರುವಂಥ ಲೊಕೇಶನಲ್ಲಿ ಜಾಗ ತಗೊಳ್ಳೋದ್ರಿಂದ ಪ್ರೈವೇಟಾಗಿ ರೆಸಾರ್ಟ್ ಮಾಡ್ಕೋಬೋದು ಆ್ಯಂಡ್ ಹೋಮ್ ಸ್ಟೇ ಮಾಡ್ಕೋಬೋದು. ಯಾವುದೇ ರೀತಿ ಇನ್ಕಮ್ ಬರೋ ಥರ ಕೂಡ ನೀವು ಮಾಡ್ಕೋಬೋದು ಸ್ನೇಹಿತರೆ. ಸ್ನೇಹಿತರೆ, ಈ ಒಂದು ಲೊಕೇಶನ್ ಅಕ್ಕಪಕ್ಕದಲ್ಲಿ ಏನಿದೆ ಅಂತಂದರೆ ಬಲ್ಮುರಿ ವಾಟರ್ ಫಾಲ್ಸ್ ಆಗಿರ್ಬೋದು, ಕಲಾವತಿ ವಾಟರ್ ಫಾಲ್ಸ್ ಆಗಿರ್ಬೋದು ಆ್ಯಂಡ್ ನಿಮಿಷಾಂಬ ಟೆಂಪಲ್ ಕೂಡ ಇರುವಂಥದ್ದು ಸ್ನೇಹಿತರೆ. ಆ್ಯಂಡ್ ಅಷ್ಟು ಮಾತ್ರ ಅಲ್ಲ, ತುಂಬಾ ಬ್ಯೂಟಿಫುಲ್ ಆಗಿರುವಂಥ ಲೊಕೇಶನು, ಅಟ್ಮಾಸ್ಫಿಯರು ನಾನು ಹೇಳೋದಕ್ಕಿಂತ ಹೆಚ್ಚಾಗಿ ನೀವು ಇಲ್ಲಿ ಬಂದು ವಿಸಿಟ್ ಮಾಡಿ. ಯಾಕೆಂದರೆ ವಿಸಿಟ್ ಮಾಡೋದಕ್ಕೆ ದುಡ್ಡು ಕೊಡಬೇಕಾಗಿಲ್ಲ ಸ್ನೇಹಿತರೆ, ಬಂದು ವಿಸಿಟ್ ಮಾಡಿ. ಸ್ನೇಹಿತರೆ, ಈ ಒಂದು ಪ್ರಾಜೆಕ್ಟ್ ನೇಮೇ ಪಿಕಾಕ್ ಫೆದರ್ ಅಂತ. ಯಾಕೆ ಅಂದರೆ ಅಲ್ಲೋಡಿ ಓಡ್ತಾ ಇದೆ ನವಿಲು. ಇಷ್ಟು ಮಾತ್ರ ಅಲ್ಲ ಸ್ನೇಹಿತರೆ, ಅರ್ಲಿ ಮಾರ್ನಿಂಗ್ ಇನ್ನೂ ನೆಕ್ಸ್ಟ್ ಲೆವೆಲ್ ಆಗಿರುತ್ತೆ ಇಲ್ಲ ಒಂದು ಲೊಕೇಶನ್. ಈ ಒಂದು ಜಾಗನ ಫೆಬ್ರವರಿ ತಿಂಗಳಲ್ಲಿ, ಅಂದರೆ ಈ ತಿಂಗಳಲ್ಲಿ ತಗೊಳ್ಳೋಂಥವ್ರಿಗೆ ರಿಜಿಸ್ಟ್ರೇಷನ್ ಕಾಸ್ಟು ಫ್ರೀಯಾಗಿ ಮಾಡಿಕೊಡ್ತಾರೆ. ಅದಕ್ಕೆ ನೀವು ದುಡ್ಡು ಕೊಡಬೇಕಾಗಿಲ್ಲ ಸ್ನೇಹಿತರೆ. ಸ್ನೇಹಿತರೆ, ಈ ಒಂದು ಜಾಗದ ಬಗ್ಗೆ ನಾನು ಕೊಟ್ಟಿರೋಂಥ ಮಾಹಿತಿ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ ಅಂತ ಅನ್ಕೋತೀನಿ. ಮತ್ತೆ ತಡ ಮಾಡ್ತಾ ಇದ್ದೀರಾ? ಫ್ಯಾಮಿಲಿ ಜೊತೆ ಬನ್ನಿ, ಫ್ರೆಂಡ್ಸ್ ಜೊತೆ ಬನ್ನಿ, ಬಂದು ಜಾಗನ ವಿಸಿಟ್ ಮಾಡಿ. ವಿಸಿಟ್ ಮಾಡೋದಕ್ಕೆ ದುಡ್ಡು ಕೊಡಬೇಕಾಗಿಲ್ಲ. ಆ್ಯಂಡ್ ಕೆಳಗಡೆ ಕಾಣ್ತಿರೋಂಥ ನಂಬರ್ಗೆ ಕಾಲ್ ಮಾಡಿ, ಅವ್ರು ನಿಮಗೆ ಗೈಡ್ಲೈನ್ಸ್ ಕೊಡ್ತಾರೆ ಯಾವ ರೀತಿ ಬರಬೇಕು ಅಂತ. Thank you so much.